ನಮಸ್ತೆ ಸ್ನೇಹಿತರೆ, ಇಂತಿ ನಿಮ್ಮ ಪ್ರೀತಿಯ AUTO RAMANNA. ನೋಡಿ, ಈ ಶ್ವಾನಗಳಿಗೆ ನಾನು ಅಲ್ಲಿ ಹಾಲು ಬಿಸ್ಕೆಟ್ ಹಾಕಿ ಬಂದೆ. ಆದರೂ ನನ್ನ ಫಾಲೋ ಮಾಡಿಕೊಂಡು ಓಡಿ ಬಂದು ನಾನು ಇವನ್ನ ನಿಲ್ಲಿಸ್ಬಿಟ್ಟು ಇವಕ್ಕೆ ನಾನು ನೋಡಿ ಎಲ್ಲ ನೋಡ್ರಿ ಯಾವ ಥರ ನೋಡ್ರಿ, ಈ ವಿಶ್ವಾಸಕ್ಕೆ ನಾವು ಬೆಲೆ ಕಟ್ಟೋಕ್ಕಾಗಲ್ಲ. ಹಾಂ ಹಾಂ ನೋಡಿ, ಅದಕ್ಕೆ ಹೇಳೋದು, ಶ್ವಾನಗಳ ವಿಶ್ವಾಸಕ್ಕೆ ನಾವು ಬೆಲೆ ಕಟ್ಟೋಕ್ಕಾಗಲ್ಲ. ಮೂಕ ಜೀವಿಗಳು ವಿಶ್ವಾಸ ಇಟ್ಟರೆ ಎಷ್ಟು ಚೆನ್ನಾಗಿರ್ತಾವ ಅನ್ನೋಕೆ ಇವೇ ಕಾರಣ. ನೋಡಿ, ನಾನು ಅಷ್ಟು ದೂರ ಹಾಲು ಬಿಸ್ಕೆಟ್ ಹಾಕಿ ಓಡಿ ಬಂದ್ವು ಪಾಪ. ಆದರೂ ನಾನು ನಿಲ್ಲಿಸ್ಬಿಟ್ಟು ಈ ವಿಶ್ವಾಸಕ್ಕೆ ನಾವು ಗೌರವ ಕೊಡಲೇಬೇಕು. ಹಾಂ ಬಾ ದೇವಲ. ನೋಡಿ ಸ್ನೇಹಿತರೆ, ನಾವು ಹುಟ್ಟಬೇಕಾದ್ರೆ ಏನು ತರಲ್ಲ, ಹೋಗ್ಬೇಕಾದ್ರೆ ಏನು ತರಲ್ಲ. ಇಂಥ ವಿಶ್ವಾಸಗಳನ್ನು ನಾವು ಗಳಿಸ್ತೀವಲ್ಲ, ಅದೇ ನಮಗೆ ಶಾಶ್ವತ. ಪ್ರೀತಿ ವಿಶ್ವಾಸದ ಮುಂದೆ ಯಾವುದೂ ಇಲ್ಲ. ಎಷ್ಟು ಲಕ್ಷ ಎಷ್ಟು ಕೋಟಿ ಇದ್ರೂ ಯಾವುದೂ ನಾವು ತೊಗೊಂಡೋಗಕ್ಕಾಗಲ್ಲ. ಈ ಥರ ವಿಶ್ವಾಸ ಗಳಿಸಿದ್ರೆ ಖಂಡಿತವಾಗ್ಲೂ ಇದೇ ನಮಗೆ ಒಂದು ಸೌಭಾಗ್ಯ. ನೋಡಿ, ನಾನು ಸುಮಾರು ಒಂದು ಅರ್ಧ ಕಿಲೋಮೀಟ್ರ್ ಓಡಿ ಬಂದವು ಏನಂತ ಆಮೇಲೆ ನಿಲ್ಲಿಸಿ ಹೋಗ್ರಪ್ಪ ನನ್ನ ಹಿಂದೆ ಬರಬೇಡ್ರಿ ಅಂತ ಹೇಳ್ತಾ ಇದ್ದೀನಿ. ಸರಿ, ಆಯ್ತಾಯ್ತು. ಸ್ನೇಹಿತರೆ, ನಾವು ಸಿಕ್ಕಾಗ ಏನಂದರೆ ಒಂದು ಹಾಲು ಬಿಸ್ಕೆಟು ಏನೋ ಒಂದು ಈ ಮೂಕ ಜೀವಿಗಳು ಅವೇನೋ ಈಗ ಪಾರಿವಾಳ ಕಡಲೆಕಾಳು, ಕಾಗೆ ಚೌಚೌ ಏನೋ ನಮ್ಮ ಕೈಲಾದ ಒಂದು ಮೂಕ ಜೀವಿಗಳಿಗೆ ಏನಾರು ಸಹಕಾರ ನೀಡಿದರೆ ಅವಕ್ಕೆ ಹಸಿವಿನ ದಾಹ ತೀರುತ್ತೆ. ತೀರಿದಾಗ ಅವು ಖುಷಿಯಿಂದ ಇರ್ತವೆ. ಹಸಿವಿನ ದಾಹ ಇದ್ದಾಗ ಯಾರಾದ್ರು ಕಲ್ಲಿಲ್ಲಿ ಹೊಡೆದು ಹಿಂಗೆ ಮಾಡಿದ್ರೆ ಕಚ್ಚುತ್ತೆ, ಆವಾಗ ನಾಯಿ ಸರಿ ಇಲ್ಲ ಅಂತಾರೆ. ಆದರೆ ನಾವು ಮಾಡೋ ಕೆಲಸ ಕರೆಕ್ಟಾಗಿ ಮಾಡಿದರೆ ಎಲ್ಲೂ ಏನೂ ಅಪಾಯ ಇರಲ್ಲ. ನಮಗೆ ಒಂದಲ್ಲ ಒಂದು ರೀತಿಯಲ್ಲಿ ದೇವರು ಕಾಪಾಡ್ತಾರೆ. ನಾವು ಅಡ್ಡದಾರಿ ಶಾರ್ಟ್ ದಾರಿಯಲ್ಲಿ ಹೋದಾಗ ಅದು ನಮಗೆ ಅಪಾಯ ತಪ್ಪಿದ್ದಲ್ಲ. ಯಾವಾಗಲೂ ನಾವು ಹೈವೇ ರೋಡಲ್ಲಿ ಹೋಗ್ತೀವಿ, ಇಮ್ಮಿಡಿಯೇಟ್ಲಿ ರೋಡ್ ತಿರುಗಿಸಿ ಸೈಡ್ಗೆ ಹೋದ್ರೆ ಏನಾಗುತ್ತೆ, ಆಕ್ಸಿಡೆಂಟ್ ಆಗುತ್ತೆ. ಹಂಗೆ ಪ್ರತಿಯೊಂದರಲ್ಲೂ ನಾವು ಕಷ್ಟ ಸುಖ ಇರುತ್ತೆ, ನಾವು ಅರಿತು ಬಾಳಿದರೆ ಚೆನ್ನಾಗಿರುತ್ತೆ. ಜೈ ಭಾರತ್ ಮಾತೆ, ಜೈ ಕನ್ನಡಾಂಬೆ. ನನ್ನ ಮಾತುಗಳಲ್ಲಿ ಏನಾದ್ರು ತಪ್ಪಿದ್ರೆ ಕ್ಷಮೆ ಇರಲಿ. ಇಂತಿ ನಿಮ್ಮ ಪ್ರೀತಿ AUTO RAMANNA junior Shankar. ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ದೇವ್ರು ನಿಮಗೆ ಒಳ್ಳೇದು ಮಾಡಲಿ. ಬಾಯ್.